ಸೃಷ್ಟಿಯಲ್ಲಿ ನಮ್ಮಂತೆಯೇ ಮನಲಾಗೆ. ಎಸ್ ಮಾಸ್ಟರ್, ಈ ದಿನ ನಾವು ಪತ್ರೀಜಿಯ ಒಂದು ಕಾನ್ಸೆಪ್ಟ್ ಅನ್ನ ನಾವು ತಿಳ್ಕೊಳ್ಳೋಣ. ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ, PATRIJI DHYANA TARANGA Zoom ಮತ್ತು ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ, ಮಾನವತ್ವ ಮಾಧವತ್ವ ಈ ಕಾನ್ಸೆಪ್ಟ್ ಅನ್ನ ನಾವು ತಿಳ್ಕೊಳ್ಳೋಣ. ಭೂಲೋಕದಲ್ಲಿರುವ ಮಾನವರೆಲ್ಲರೂ ಮೇಲಿನ ಲೋಕದಲ್ಲಿರುವ ಮಾಧವರೇ. ನಾವು ಮಾನವರಲ್ಲಿ, ಮೇಲಿನ ಲೋಕದಲ್ಲಿ ಮಾಧವರು. ಆದ್ರೂ ಸರಿ ಮೇಲಿನ ಲೋಕದಿಂದ ಈ ಭೂಲೋಕಕ್ಕೆ ಇಳಿದು ಬಂದಾಗ ಆ ಮಾಧವರೆಲ್ಲರೂ ಮಾನವರಂತೆಯೇ ಪರಿಗಣಿಸಲ್ಪಡುತ್ತಾರೆ ಮತ್ತು ಹಾಗಾಗಿ ಈ ಲೋಕದಲ್ಲಿ ಅತಿ ಸಾಮಾನ್ಯನಂತೆಯೇ ವರ್ತಿಸಬೇಕು. ಮಾನವತ್ವ ಅಂದ್ರೇನು? ಮಾಂಸ ಭಕ್ಷಣೆ ಮಾಡ್ತೇವೆ. ಮಾಧವತ್ವ ಅಂದ್ರೆ ಪ್ರಾಣಿಗಳನ್ನ ಪ್ರೀತಿಸುವುದು, ಪ್ರೇಮಿಸುವುದು. ಮಾನವತ್ವ ಅಂದ್ರೆ ಮಾಂಸ ಭಕ್ಷಣೆ, ಮಾಧವತ್ವ ಅಂದ್ರೆ ಇತರ ಜೀವಿಗಳನ್ನು ಸಹ ಪ್ರೇಮಿಸುವುದು. ಹಾಗಾಗಿ ಈ ಸೃಷ್ಟಿಯಲ್ಲಿ ನಮ್ಮ ಹಾಗೆಯೇ ಜನ್ಮ ತೆಗೆದುಕೊಂಡಿರುವ ಇತರ ಪ್ರಾಣಿಗಳೆಲ್ಲವೂ ಸಹ ನಮ್ಮ ಮಿತ್ರರೇ, ಅವರು ನಮ್ಮ ಸ್ನೇಹಿತರು ಎಂದು ತಿಳಿದುಕೊಳ್ಳಬೇಕು. ನಾವು ಈ ಒಂದು ಫೋರೆಡ್ ಏನಂತೀವಿ, ಇದ್ರ ಮೇಲೆ ನಾವೇನು ನಾಮಗಳನ್ನ ಇಡ್ತಾ ಇರ್ತೀವಿ.
ಮೇಡಮ್, ಅದ ಹಣೆ ಅಂತಾರೆ ಮೇಡಮ್ ಕನ್ನಡದಲ್ಲಿ.
ಹಣೆ ಹಣೆಯ ಮೇಲೆ ನಾವು ನೋಡಿ, ಹಣೆ ಹಣೆಯ ಮೇಲೆ ನಾವು ನಾಮಗಳನ್ನ ಏನ್ ಇಡ್ತಾ ಇರ್ತೀವಿ, ವಿಭೂತಿಗಳನ್ನ ಇಟ್ಕೊಂತಾ ಇರ್ತೀವಿ. ಆದ್ರೆ ಇದೆಲ್ಲ ಸಂಕೇತ ಏನು ಅಂದ್ರೆ ನಾವೇನೋ ತಿಳ್ಕೊಂಡವ್ರಂಗೆ, ತಿಳುವಳಿಕೆ ಉಳ್ಳವರು ಅಂತೇಳಿ ಅನಸ್ಕೊಂತ ಇರ್ತೀವಿ. ಆದ್ರೆ ನಾಮಗಳು ಹಿಂಗ್ ಇಟ್ಕೊಂತಾರ ಹಿಂಗ್ ಇಟ್ಕೊಂತಾರ, ವಿಭೂತಿ ಹಚ್ಕೊಂತಾರ, ಆದ್ರೆ ಮಾಂಸ ತಿಂತಾನೆ ಇರ್ತಾರೆ. ಮಾಂಸ ತಿಂದ್ರೆ ಏನ್ ಬರುತ್ತೆ? ಏನು ಬರಲ್ಲ. ಅವಾಗ ನೋಡಿ, ಒಂದು ಕಟ್ಟಿಗೆ ಚೆನ್ನಾಗಿ ಸುಡಕ್ಕಿಂತ ಮುಂಚೆನೆ ಎಷ್ಟೋ ಕಷ್ಟಗಳು ನಮ್ಗೆ ಸುತ್ತುವರಿಯುತ್ತೆ. ಇದೊಂದು ಕಟ್ಟೆ ಇದ್ದಂಗೆ, ಇದೊಂದು ಕಟ್ಟಿಗೆ. ಈ ಕಟ್ಟಿಗೆ ಸುಡಕ್ಕಿಂತ ಮುಂಚೆನೆ ಎಷ್ಟೋ ಕಷ್ಟಗಳು ನಮ್ ಸುತ್ತಲೂ ಬರ್ತಾ ಇರುತ್ತೆ ಅಂತ ನಾವು ಗ್ರಹಿಸ್ಬೇಕು.
ಅತ್ತೆ ಸೊಸೆ ಮೇಲಾಗ್ಲಿ, ಸೊಸೆ ಅತ್ತೆ ಮೇಲಾಗ್ಲಿ ದರ್ಬಾರ್ ಅನ್ನೋದು ಮಾಡಬಾರ್ದು. ಗಂಡ ಹೆಂಡತಿ ಮೇಲಾಗ್ಲಿ, ಹೆಂಡತಿ ಗಂಡನಿಗಾಗ್ಲಿ ಹಿಂಸೆ ಮಾಡಬಾರ್ದು. ಈ ಸೃಷ್ಟಿಯಲ್ಲಿ ಯಾರಿಗೂ ಯಾರ ಮೇಲೂ ಅಧಿಕಾರವಾಗಲಿ, ನಾನು ಹೆಚ್ಚು ಅನ್ನೋದಾಗಲಿ ಯಾವುದು ಇಲ್ಲಿ ಇಲ್ಲ ಅನ್ನೋದನ್ನ ನಾವು ಸುಸ್ಪಷ್ಟವಾಗಿ ತಿಳ್ಕೋಬೇಕು. ನರಜನ್ಮ ಉತ್ತಮ, ನರಜನ್ಮ ಉತ್ತಮ ಅನ್ನುವ ಒಂದು ಪದಕ್ಕೆ ಅರ್ಥ ತಿಳ್ಕೋಬೇಕು. ನೋಡಿ, ಇಲ್ಲಿ ಬರೇ ಅತ್ತೆ ಸೊಸೆ ಅಂತ ಗಂಡ ಹೆಂಡತಿ ಅಂತಲ್ಲ ಅಲ್ಲ, ತಾಯಿ ತಂದೆಯರು ಮಕ್ಕಳ ಮೇಲಾಗ್ಲಿ, ಮಕ್ಕಳ ತಾಯಿ ತಂದೆಯರ ಮೇಲಾಗ್ಲಿ, ಒಬ್ರು ಇನ್ನೊಬ್ಬರ ಮೇಲಾಗ್ಲಿ ಹಿಂಸೆ ಮಾಡೋದಾಗ್ಲಿ, ಅವರ ಜೀವನದಲ್ಲಿ ತಲೆ ಹಾಕೋದಾಗ್ಲಿ ಮಾಡೋ ಹಾಗಿಲ್ಲ. ಹೇಳ್ಬೇಕು, ಸಣ್ಣ ಹುಡುಗರಿದ್ದಾಗ ಮಕ್ ದೊಡ್ಡವ್ರು ಹೇಳ್ತಾ ಇರ್ತಾರೆ, ಆದ್ರೆ ನಮ್ಮ ಆಲೋಚನೆಗಳನ್ನ ಅವ್ರ ಮೇಲೆ ಹೇರ್ಬಾರ್ದು ಅನ್ನೋದನ್ನು ಇದೆಲ್ಲ ತಿಳಿಬೇಕಂದ್ರೆ ಧ್ಯಾನ ಮಾತೃತ್ವ. ನಾವು ಧ್ಯಾನ ಮಾಡ್ಬೇಕು, ಅವರು ಧ್ಯಾನ ಮಾಡ್ಬೇಕು, ಸ್ವಾಧ್ಯಾಯ ಮಾಡ್ಕೊಂತ ಹೋಗ್ಬೇಕು. ನಮಗ್ ಗೊತ್ತಿರೋ ವೇನಲ್ಲೇ ನಾವು ಬೆಳೆಸ್ತೀವಿ, ಅದಕ್ಕಿಂತ ಹೆಚ್ಚಿಗೆ ಬೆಳೆಸೋದಕ್ಕಾಗ ಬೆಳಸಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದ್ರೆ ನಮ್ಗೆ ನಾವ್ ಯಾವ ರೀತಿ ವಾತಾವರಣದಲ್ಲಿ ಬೆಳೆದಿರ್ತೀವೋ ಅದೇ ತರ ಬೆಳೆಸ್ತಾ ಇರ್ತೀವಿ. ಅಂದ್ರೆ ಯಾವಾಗ ನಾವು ಈ ಜ್ಞಾನವನ್ನೆಲ್ಲ ತಿಳ್ಕೊಂತೀವಿ, ಆಗ ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ರೀತಿನಲ್ಲಿ ಬೆಳೆಸಲಿಕ್ಕೆ, ಆಧ್ಯಾತ್ಮಿಕವಾಗಿ ಬೆಳೆಸಲಿಕ್ಕೆ, ಒಂದು ಪ್ರಾಪಂಚಿಕವಾಗಿ ಆಗ್ಲಿ ಆಧ್ಯಾತ್ಮಿಕವಾಗ್ಲಿ ಆತ್ಮ ಜ್ಞಾನವನ್ನು ತಿಳ್ಕೊಳ್ಳೋ ರೀತಿನಲ್ಲಿ ಬೆಳೆಸಲಿಕ್ಕೆ ಸಾಧ್ಯ. ನರಜನ್ಮ ಉತ್ತಮ ಅನ್ನುವ ಪದಕ್ಕೆ ಅರ್ಥ ತಿಳಿದುಕೊಂಡು ಅದನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ನರಜನ್ಮ ಉತ್ತಮ ಅನ್ನುವ ಪದಕ್ಕೆ ಅರ್ಥ ತಿಳಿದುಕೊಂಡು ಅದನ್ನ ಸಾರ್ಥಕ ಮಾಡಿಕೊಳ್ಳಬೇಕು. ಸಕಲ ಸೃಷ್ಟಿಯಲ್ಲಿರುವ ಜೀವರಾಶಿಗಿಂತಲೂ ಸಹ ನೋಡಿ, ಸಕಲ ಜೀವರಾಶಿ ಇಲ್ಲಿ ಎಷ್ಟೊಂದಿದಾವಲ್ಲ, ಈ ಎಲ್ಲಕ್ಕಿಂತಲೂ ಉತ್ತಮ ರೀತಿನಲ್ಲಿರೋದು ಬುದ್ಧಿ. ಆ ಬುದ್ಧಿಯನ್ನ ಹೊಂದಿರುವ ಲಕ್ಷಣವನ್ನ ಹೊಂದಿರುವ ನಾವು, ನಾವೇ ಅಲ್ವಾ ಬುದ್ಧಿ ಹೊಂದಿರುವವರು. ನಾವು ಧ್ಯಾನದ ಮೂಲಕ ಆ ಬುದ್ಧಿಯನ್ನ ಶುದ್ಧಿ ಮಾಡ್ಕೋಬೇಕು. ನೋಡಿ, ಬುದ್ಧಿಯನ್ನ ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿಕೊಂಡಾಗಲೇ ಬುದ್ಧರಾಗುತ್ತೇವೆ. ಯಾವುದು ಪಾಪವೋ ಯಾವುದು ಪುಣ್ಯವೋ ಎಂದು ತಿಳಿದುಕೊಂಡು ಮೊದಲು ತಿಳ್ಕೋಬೇಕು. ನಂತರ ತಿಳಿದುಕೊಂಡ ನಂತರ ತಿಳ್ಕೊಂಡಿದ್ದನ್ನ
ತಿಳ್ಕೊಂಡಿದ್ದನ್ನ.
ಸುಜಾತ ಮ್ಯೂಟ್ ಮಾಡ್ಕೊ. ನಾವು ತಿಳ್ಕೊಂಡಿದ್ದನ್ನ ಆಚರಣೆನಲ್ಲಿಡ್ಬೇಕು. ಯಾವುದು ಪಾಪವೋ ಯಾವುದು ಪುಣ್ಯವೋ ತಿಳಿದುಕೊಂಡು ತಿಳಿದುಕೊಂಡ ನಂತರ ಬದಲಾವಣೆಗಾಗಿ ಕೃಷಿ ಮಾಡುವುದೇ ಆತ್ಮ ಪರಿಣಾಮ. ತಿಳ್ಕೊಂಡಿದೀವಿ, ತಿಳ್ಕೊಂಡ ಮೇಲೆ ಅದನ್ನ ನಾವು ಇಂಪ್ಲಿಮೆಂಟೇಶನ್, ಆಚರಣೆ, ಅದನ್ನ ಆತ್ಮ ಪರಿಣಾಮ ಅಂತ ನಾವು ಕರಿತೀವಿ. ಅಂದ್ರೆ ಯಾವುದೇ ಒಂದು ವಿಷಯ ತಿಳ್ಕೊಂಡ್ಮೇಲೆ ಆಚರಣೆ ಬಂದಾಗ ಒಂದು ಈ ಆತ್ಮ ಒಂದು ಪರಿಣಾಮ ಕ್ರಮದಲ್ಲಿ ಉನ್ನತವಾಗಿ ಒಂದು ಹಂತ ಅನ್ನೋದು ಬೆಳೀತಾ ಹೋಗುತ್ತೆ, ಉನ್ನತ ದೇಶ. ನಾವು ಒಂದು ಜನ್ಮದಲ್ಲಿ ಒಂದು ಮಿಲಿಮೀಟರ್ ಅಷ್ಟು ಮಾತ್ರನೇ ಅಂತ ಕಲಿಯಕ್ಕಾಗತ್ತೆ. ಅಂದ್ರೆ ಇನ್ ಎಷ್ಟು ಜನ್ಮಗಳ ನಾವು ಪಡ್ಕೊಂಡಿದ್ರೆ ಇಲ್ಲಿವರೆಗೂ ಬಂದಿರ್ತೀವಿ. ಹ್ಮ್ ಎಷ್ಟು ಜನ್ಮಗಳು ಮಿಲಿಮೀಟರ್ ಅಷ್ಟು ಕಲಿಯೋದನ್ನು ದೊಡ್ಡದೆ ಅಂತಾರೆ. ಮತ್ತೆ ಗುರುಗಳ ಸಾಂಗತ್ಯ ಇದ್ರೆ ಕಲಿತೀವಿ, ಇಲ್ಲ ಅಂದ್ರೆ ಅದು ಕಲ್ತಿಲ್ಲ ಅಂದ್ರೆ ನಾವು ಯಾವಾಗ ಬೆಳವಣಿಗೆ ಆಗತ್ತೆ. ಕೇಳ್ತಾ ಕೇಳ್ತಾ ರಾಗ ನಮಗೆ ಅಭ್ಯಾಸ ಆಗ್ತಾ ಇದ್ದಂಗೆ, ಹೌದಲ್ಲ, ಕೇಳ್ತಾ ಇದ್ರೇನೆ ಆ ರಾಗ ನಮ್ಗೆ ಬರ್ತಾ ಹೋಗುತ್ತೆ. ಹಾಗೆ ತಿಂತಾ ತಿಂತಾ ಒಂದು ಕಹಿ ಪದಾರ್ಥನು ನಮಗೆ ಸಿಹಿಯ ರೀತಿನಲ್ಲಿ ಆಗ್ತಾ ಇರುತ್ತೆ. ಆ ರೀತಿನಲ್ಲಿ ಯಾವುದೋ ಒಂದು ದಿನ ನಾವು ನಾವು ಹೇಳುವ ಸರಿಯಾದ ಮಾತುಗಳನ್ನ ಎಲ್ಲರೂ ಖಂಡಿತ ಕೇಳಿಯೇ ತೀರುತ್ತಾರೆ, ಕೇಳೇ ಕೇಳ್ತಾರೆ. ನಾವ್ ಹೇಳೋ ಮಾತುಗಳನ್ನ ಖಂಡಿತ ಎಲ್ಲರೂ ಕೇಳೇ ಕೇಳ್ತಾರೆ. ನಮ್ಗ ಅನ್ಸುತ್ತಲ್ವಾ, ಒಂದೊಂದ್ಸತಿ ನಮ್ಗೂ ಅನ್ಸುತ್ತೆ, ಈ ನಮ್ಮ ಹೇಳೋ ಮಾತು ಯಾರ್ ಕೇಳ್ಬೇಕಪ್ಪ, ಯಾರ್ ಕೇಳ್ತಾರ ಅಂತ ಹೇಳ್ಬಿಟ್ಟು. ಖಂಡಿತ ಕೇಳೇ ಕೇಳ್ತಾರೆ. ಇವಾಗ ನಾವೇನ್ ಹೇಳ್ತಾ ಇದೀವಿ, ಇದು ಹೇಳ್ಕೊಂತ ಹೋದ್ರೇನೆ ಅಲ್ವಾ ಆಗೋದು, ಹೇಳಲೇ ಇಲ್ಲ ಅಂದ್ರೆ ಯಾವಾಗ ಹೇಳ್ತಾ ಹೋದ್ರೇನೆ ಆಗದು. ಆಧ್ಯಾತ್ಮಿಕತೆ ಪ್ರಾಪಂಚಿಕತೆ ಅನ್ನುವವು ಎರಡು ಅರ್ಧನಾರೀಶ್ವರರಂತೆ ಸೇರಿದ್ದಾಗಲೇ ಮಾನವರು. ನೋಡ್ರಿ, ಅರ್ಧನಾರೀಶ್ವರ ತತ್ವ ಅಂದ್ರೆ ಏನು ಅಂದ್ರೆ ಒಂದು ಪ್ರಾಪಂಚಿಕತೆ, ಒಂದು ಆಧ್ಯಾತ್ಮಿಕ, ಒಂದು ಸ್ತ್ರೀ ತತ್ವ, ಒಂದು ಪುರುಷ ತತ್ವ, ಈ ಎರಡರ ಮಿಲನ ಇರ್ಬೇಕು, ಎರಡು ಇರ್ಬೇಕು. ಎರಡು ಅರಿ ಅರ್ಧನಾರೀಶ್ವರಂತೆ ಸೇರಿದ್ದಾಗಲೇ ಮಾನವರು. ಸಮಸ್ತ ಪ್ರಾಣಿಕೋಟಿ ಸೇರಿ ಸಮಸ್ತ ಪ್ರಾಣಿಕೋಟಿ ಸೇರಿ ಅನ್ಯೋನ್ಯವಾಗಿ ಆನಂದವಾಗಿದ್ದಾಗಲೇ ಭೂಮಿ ಸ್ವರ್ಗವಾಗಿ ಬದಲಾವಣೆ ಹೊಂದುತ್ತದೆ, ಪರಿಣಾಮ ಕ್ರಮ ಆಗುತ್ತದೆ.
ನಾವು ಬೇರೆ ರೀತಿನಲ್ಲಿ, ಪ್ರಾಣಿಗಳೇ ಬೇರೆ ರೀತಿನಲ್ಲಿ ಇದ್ದಾಗ ಪರಿಣಾಮ ಕ್ರಮ ಅನ್ನೋದು ಹೆಂಗಾಗುತ್ತೆ? ಇನ್ನ ಕೆಳಗಿಳಿದು ಹೋಗ್ತಾರೆ. ನಾವು ಪ್ರಾಣಿಕೋಟಿ ಎಲ್ಲ ಕ ಸೇರಿ ಅನ್ಯೋನ್ಯವಾಗಿ ಆನಂದವಾಗಿ, ನಾವು ಅವ್ರಿಗೆ ಸಹಾಯ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದನ್ನ ಹಿಂಸೆ ಮಾಡ್ಲಿಲ್ಲ ಅಂದ್ರೆ ಸಾಕು, ಹೌದಲ್ವಾ? ನಮ್ಗೇನ್ ಅದನ್ನ ನೋಡ್ಕೊಳ್ಳೋದೇನ್ ಬೇಡ, ಅದ್ರ ಪಾಡಿಗೆ ಅದನ್ನ ಬಿಟ್ಟು ಬಿಟ್ರೆ ಅವು ತನ್ನಷ್ಟಕ್ಕೆ ತಾನು ಬೆಳೀತಾವ. ಆನಂದವಾಗಿದ್ದಾಗ್ಲೇ ಭೂಮಿ ಸ್ವರ್ಗದಂತೆ ಬದಲಾವಣೆ ಅನ್ನೋದು ಆಗ್ತಾ ಇದೆ. ಇದೇ ಸರ್ವಮತ ಸಾರಾಂಶ ನೋಡಿ, ಇದೇ ಸರ್ವಮತ ಸಮ್ಮೇಳನ ಅಂತ ಇರುತ್ತೆ ನೋಡ್ರಿ, ಆ ಸರ್ವಮತ ಸಾರಾಂಶ ಇದೆ. ಸಕಲ ಪ್ರಾಣಿಕೋಟಿಯೊಂದಿಗೆ ಮೈತ್ರಿಯಿಂದ ಕೂಡಿದೆ. ಅದೇ ಸರ್ವ. ಸರ್ವ ಅಂದ್ರೆ ಎಲ್ಲ, ಎಲ್ಲ ಮತಗಳು. ನಮ್ಮ ಮತ ಯಾವುದು? ಶಾಕಾಹಾರವೇ ನಮ್ಮ ಮತ. ಮಹಾತ್ಮ ಗಾಂಧೀಜಿ ಸಬ್ಕೋ ಸನ್ಮತಿ ದೇ ಭಗವಾನ್, ಸಬ್ಕೋ ಸನ್ಮತಿ ದೇ ಭಗವಾನ್. ಮಹಾತ್ಮ ಗಾಂಧೀಜಿ ಏನಂತಾರೆ? ಎಲ್ಲರಿಗೂ, ಸಬ್ಕೋ ಎಲ್ಲರಿಗೂ ಸನ್ಮತಿಯನ್ನ ಕೊಡಿ ಭಗವಾನ್ ಅಂತ ಕೇಳ. ಯಾರನ್ನ ಕೊಡ, ಯಾರನ್ನ ಕೇಳ್ತಾ ಇದ್ದಾರೋ, ಯಾರಿಗೆ ಯಾರು ಕೊಡ್ತಾರೆ? ಕೇಳಿದ್ರೆ ಒಳ್ಳೇದೇ, ಕೇಳ್ಕೋಬಾರ್ದು. ಯಾರಿಗೆ ಯಾರು ಕೊಡ್ತಾರೆ? ನಾವು ನಿನ್ಗೆ ಒಳ್ಳೇದಾಗ್ಲಿ ಅಂತ. ಅವ್ನ್ಗ್ ಏನ್ ಒಳ್ಳೇದಾಗ್ಬೇಕು? ಅವನ್ ಅವನ್ ಒಳ್ಳೇದ್ ಅವನ್ ಮಾಡ್ಕೋಬೇಕಾಗ್ಲಿ, ನಾವ್ ಮಾಡಕ್. ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತ ಭಗವಂತನನ್ನ ಪ್ರಾರ್ಥಿಸ್ತಾರೆ. ಭಗವಾನ್ ಅನ್ನೋನು ಎಲ್ಲೋ ಆಕಾಶದಲ್ಲಿ ಇಲ್ಲ. ನಿಜವಾಗ್ಲೂ ಪ್ರಾರ್ಥನೆ ಒಳ್ಳೇದೇ ಇಲ್ಲ, ನಂಗೆ ಎಲ್ಲಾರು ಒಳ್ಳೇದಾಗ್ಬೇಕು. ಯಾರಿಗೆ ಯಾರ್ ಪ್ರಾರ್ಥನೆ ಮಾಡ್ತಾರೆ ಇಲ್ಲಿ? ಯಾರನ್ನ ಇದ್ರೆ ಅಲ್ವಾ ಕೊಡೋರು? ಯಾರು ಭಗವಾನು? ಭಗವಾನ್ ಸಬ್ಕೋ ಸನ್ಮತಿ ದೇ ಭಗವಾನ್, ಸಬ್ಕೋ ಎಲ್ಲರಿಗೂ ಸನ್ಮತಿ, ಒಳ್ಳೆಯ ಮತಿ, ಒಳ್ಳೆಯ ಬುದ್ಧಿ ಕೊಡು, ದೇ ಕೊಡು ಭಗವಂತ ಭಗವಾನ್ ಅಂತ ಕೇಳ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಭಗವಾನ್ ಎಲ್ಲಿದ್ದಾನೆ? ಆಕಾಶದಲ್ಲಿ ಇಲ್ಲ. ಸೇರಿ ಇರುವುದೇ, ಸೇರಿ ಇರುವುದೇ ಸನ್ಮತಿ, ಜೊತೆನಲ್ಲಿ ಇರೋದೇ ಸನ್ಮತಿ, ಅದೇ ಭಗವತ್ ತತ್ವ. ಅಂದರೆ ಆ ಸನ್ಮತಿ, ಆ ಸನ್ಮತಿ ಇರುವವರೆಲ್ಲರೂ ಭಗವಂತರೇ. ನಮ್ಮೊಳಗೆ ನಾವು ಸೇರ್ಬೇಕು, ನಮ್ಮ ಶ್ವಾಸದೊಂದಿಗೆ ನಾವಿರ್ಬೇಕು, ಆವಾಗ್ಲೇನೆ ನಾವು ಭಗವಂತರಾಗ್ತೀವಿ. ಯಾ ಈ ಭಗವಂತರು ಅಂತ ಯಾರನ್ನ ನಾವು ದೇವರುಗಳು ಅಂತ ಪೂಜೆ ಮಾಡಿರ್ತಾ ಇದ್ದೀವಿ, ಅವರೆಲ್ಲರೂ ಸಾಧಕರೇ. ಅವರೆಲ್ಲರೂ ಸಾಧನೆ ಮಾಡಿನೇ ಆ ರೀತಿನಲ್ಲಿ ಭಗವಂತರಾಗಿರ್ತಕ್ಕಂಥ. ರಾಮನು ಅಂದರೆ ಆತ್ಮ ರಾಮನು ಎಂದು, ರಾಮನು ಎಂದರೆ ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ.
ನೋಡ್ರಿ, ಆತ್ಮ ರಾಮ ಆನಂದ ರಮಣ ಭಜನೆ ಚೆನ್ನಾಗಿರುತ್ತೆ, ಹಾಡಿದ್ರೆ ನಮಗೂ ಖುಷಿ ಆಗುತ್ತೆ, ಮನಸ್ಸು ಖುಷಿಯಿಂದ ಹಾಡ್ತಾ ಇರುತ್ತೆ. ಆದ್ರೆ ಅದರ ಮೀನಿಂಗ್ ಏನ್ ತಿಳ್ಕೊಬೇಕು? ರಾಮ ಅನ್ನೋ ಹೆಸರು ಶರೀರಕ್ಕೆ, ಆತ್ಮ ರಾಮ ಆನಂದ ರಮಣ ಅದೊಂದು ಭಜನೆ ಖುಷಿ ಕೊಡುತ್ತೆ. ಒಂದು ಬುದ್ಧಿ ನಮ್ಗೆ ಏನ್ ಹೇಳ್ಬೇಕು, ಅಸಲ ಆತ್ಮ ಅಂದ್ರೇನು, ರಾಮ ಅಂದ್ರೇನು ನಾವ್ ತಿಳ್ಕೊಬೇಕಲ್ವಾ? ಅದು ಬುದ್ಧಿ ಕೆಲ್ಸ ಮಾಡಿದಾಗ, ಆಗ ಆತ್ಮ ರಾಮ ಆಚರಣೆಗೆ ತಂದಾಗ ನಮ್ಮೊಂದಿಗೆ ನಾವು ಕೈ ಕಟ್ಟಿ ಕಾಲ್ ಕಟ್ಟಿ ಕಣ್ಣು ಮುಚ್ಚಿ ಬಾಯಿ ಮುಚ್ಚಿ ಸುಮ್ಮನೆ ಕೂಡ್ಬೇಕಷ್ಟೆ. ಸುಮ್ಮನೆ ಕುಂತ ಏನ್ ಮಾಡ್ಬೇಕು? ಮನಸ್ಸನ್ನ ಖಾಲಿ ಮಾಡ್ಬೇಕು. ಮನಸ್ಸನ್ನ ಖಾಲಿ ಮಾಡ್ಕೊಳ್ಳೋ ಸಲುವಾಗಿ ಒಂದು ಮಾರ್ಗ ತೋರಿಸಿದ, ಸುಮ್ಮನೆ ಕೂಡ್ರಷ್ಟೇ. ಆದ್ರೆ ಸರಿ ಆಗಿಲ್ಲ, ಉಸಿರಿನ ಮೇಲ್ ಗಮನ ಇಡು. ಉಸಿರು ನೋಡ್ರಿ, ಉಸಿರು ನಮ್ಗೆ ಇದೆ ಅನ್ನೋದೇ ಗೊತ್ತಾಗಿಲ್ಲ ನಮಗೆ. ನಮ್ಗೆ ಯಾರನ್ನ ಹೇಳಿದ್ರೇನೆ ಅದ್ರ ಗಮನಿಸ್ರಿ ಅಂದಾಗೆ ಗೊತ್ತಾಗ. ನಮ್ಮ ಹತ್ರ ಇರೋ ಉಸಿರನ್ನ ಗಮನಿಸಕ್ಕೆ ನಮ್ಗೆ ಯಾರೋ ಒಬ್ರು ಬಂದು ಹೇಳ್ಬೇಕು. ಯಾರು ಹೇಳಿಲ್ಲ ಅಂದ್ರೆ ಅದು ನಮ್ಗೆ ಗೊತ್ತಿಲ್ಲ. ಅದಿದ್ರು ನಾವ್ ಅದನ್ನ ಏನು ಮಾಡೋದಿಲ್ಲ. ಈಗ್ಲೇ ಎಷ್ಟೋ ಜನಕ್ಕೆ ಹೇಳಿದ್ರೆ ನಗ್ತಾ ಇರ್ತಾರ ಅವ್ರು. ನಕ್ಕಿದ್ರು ಪರವಾಗಿಲ್ಲಪ್ಪ, ಅದೊಂದು ಸಹಜ ಅಷ್ಟೇ, ಅದೊಂದು ಅದು ನ್ಯಾಚುರಲ್ ಆಗಿ ಅವ್ರಿಗೆ ಆತರ ಅನ್ಸುತ್ತೆ. ಆದ್ರೆ ಉಸಿರೇ ಇಲ್ಲ ಅಂದಾಗ ನೀನ್ ಯಾರ್ಗ್ ಹೇಳ್ತಿದಿ? ಉಸಿರಿದ್ದಾಗ ಗಮನಿಸು. ಆತ್ಮ ರಾಮ ಆನಂದ ರಮಣ. ಆಗ ರಾಮನ್ ಜೊತೆ, ಆತ್ಮ ರಾಮನ್ ಜೊತೆ ನಿನ್ನೊಂದಿಗೆ ನೀನು ಶ್ವಾಸದ ಜೊತೆ ಇದ್ದಾಗ ಆನಂದ ರಮಣ. ಆ ರಮಣ ಆನಂದದ ರೀತಿನಲ್ಲಿ ನಾಟ್ಯ ಆಡ್ತಾ ಇರ್ತಾನೆ ರಮಣ. ಅಚ್ಯುತ ಕೇಶವ, ಚ್ಯುತಿ ಇಲ್ಲದೆ ಇರ್ತಕ್ಕಂಥದ್ದು ಅಚ್ಯುತ ಕೇಶವ. ಅವನ ಶವ ಅಲ್ಲ, ಪ್ರಾಣ ಇರ್ತಕ್ಕಂಥ ಅವನು ಕೇಶವ. ಹರಿನಾರಾಯಣ, ಆ ಹರಿ, ಆ ಹರ, ಆತ್ಮ. ನಾರಾಯಣ ಅಂದ್ರೆ ನರನ ರೂಪದಲ್ಲಿ ಇದ್ದಾನೆ, ಸೂಕ್ಷ್ಮ ರೂಪದಲ್ಲಿ ಇದ್ದಾನೆ, ಸೂಕ್ಷ್ಮ ಶರೀರವನ್ನ ಧರಿಸಿದ್ದಾನೆ ನಾರಾಯಣ ಅಂದ್ರೆ ಆ ರೀತಿನಲ್ಲಿದ್ದಾನೆ ಅಂತ. ರಾಮ ಆತ್ಮ ರಾಮ ಎಂದು. ಸೀತಾ ಅಂದ್ರೇನು? ನನ್ನೊಂದಿಗೆ ನಾನು ಉಸಿರಿನ ಜೊತೆ ಇದ್ದಾಗ ನಮ್ಗೆ ಸೀತೆ ಬರ್ತಾಳೆ. ಸೀತೆ ಯಾವ ತರ ಬರ್ತಾಳೆ? ಕಾಸ್ಮಿಕ್ ಮಾತೆ, ಕಾಸ್ಮಿಕ್ ಲೇಡಿಯಾಗಿ ಬರ್ತಾಳೆ, ವಿಶ್ವಶಕ್ತಿ, ವಿಶ್ವಮಾತೆ. ಆಕೆಯನ್ನ ಸೀತಾ ಅಂತ ಕರೀತಾರೆ. ಸೀತಾ ಮಾತಾ. ಸೀತೆ ಅಂದ್ರೆ ಒಂದು ಗೆರೆ ತರ ಬರೋದ್. ಗೀತಾ, ಗೀತಾ ಹೋಗಿ ಅದ್ ಸೀತಾ, ಗೆರೆ ತರ ಹಿಂಗ್ ಕಾಸ್ಮಿಕ್ ಶಕ್ತಿ ಹಿಂಗ ನಮ್ಮೊಳಗಿಂದ ಹಿಂಗ್. ಧ್ಯಾನದ ಮೂಲಕ ಲಭಿಸುವ ವಿಶ್ವಶಕ್ತಿ ಎಂದು ತಿಳಿದುಕೊಳ್ಳಬೇಕು. ನೋಡಿ, ಇವೆಲ್ಲ ನಮ್ಗ್ ತಿಳ್ಕೊ ತಿಳಿಬೇಕಂದ್ರೆ ಒಂದೊಂದು ಪದದ ಅರ್ಥ ನಾವು ಕೇಳ್ಬೇಕು, ಯಾರಿಗಾದ್ರೂ ಕೇಳಿದ್ರೇನೆ ಹೇಳ್ತಾರೆ, ಇಲ್ಲ ಅವ್ರು ಹೇಳ್ದಾಗಾದ್ರೂ ಕೇಳ್ಬೇಕು, ಎರಡರಾಗ ಒಂದು. ಈಗ ದಶರಥ ಅಂದ್ರೆ ಏನು? ದಶರಥ, ಹತ್ತು ಹತ್ತು ತಲೆಗಳನ್ನ ಉಳ್ಳವನು ದಶರಥ ಅಲ್ವಾ? ದಶಕಂಠ, ದಶಕಂಠ, ಕಂಠ ಅಂದ್ರೆ ಹತ್ತು ತಲೆಗಳು, ಹತ್ತು ತಲೆಗಳನ್ನ ಉಳ್ಳವನ ದಶಕಂಠ ಅಂತ ಕರಿತೀವಿ. ಹತ್ತು ರೀತಿಯ ನಾವು ಆಲೋಚನೆ ಒಂದಗಣ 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 ಬರ್ತಾನೆ ಇರ್ತಾವ ಆಲೋಚನೆಗಳು, ಪರಿಪರಿ ವಿಧಗಳಲ್ಲಿ ವಿಧ ವಿಧವಾದ ರೀತಿ ಏನ್ ವಿಚಿತ್ರ ಚಿತ್ರ ವಿಚಿತ್ರ ಬರ್ತಾನೆ ಇರ್ತಾವ. ಒಟ್ಟಾದ್ ನಾವ್ ಮಾಡದೇ ಬೇಕಿಲ್ಲ, ಅವೇ ಬರ್ತಿರ್ತಾವ. ನಾವ್ ಮಾಡಕಂತ ಕುಂತ್ರೆ ಇನ್ ಸ್ವಲ್ಪ ಅದ್ರ ಜೊತೆಗೆ ಅದೊಂದು ಹುಚ್ಚು, ನಾವ್ ಮಾಡೋದಲ್ದೆ ಅವಾಗ ಅವೇ ಬರ್ತಾ ಇರೋದನ್ನ ಗಮನಿಸ್ತಾ ಇರ್ಬೇಕು. ಆ ಪರಿಪರಿ ವಿಧಾನಗಳ ವಿಧಾಗಳ ರೀತಿನಲ್ಲಿ ಪ್ರಲೋಭಗಳ ಪ್ರಲೋಭನೆಗಳಿಗೆ ಪ್ರಲೋಭಗಳಿಗೆ ಒಳಗಾಗ್ತಾ ಇರ್ತೀವಿ. ಅಂದ್ರೆ ನಮ್ಮ ಚಿತ್ತ, ಚಿತ್ತ ಅಂದ್ರೆ ಕಸ ಫುಲ್ಲು ಏನೇನಿರುತ್ತೆ ಎಲ್ಲ ತುಂಬಿಕೊಂಡಿರುತ್ತೆ. ಈ ನೋಟ, ಕಿವಿಯಿಂದ ಕೇಳಿರೋದು, ಕಣ್ಣಿಂದ ನೋಡಿರೋದು, ಸ್ಪರ್ಶದಿಂದ ಮುಟ್ಟಿರೋದು, ವಾಸನೆ ಆಗ್ರಾಣಿಸಿರೋದು, ಆ ಎಲ್ಲವೂ ಬಾಯಿಂದ ಮಾತಾಡ್ರು ಕೇಳಿ ಎಲ್ಲ ಇದ್ರೊಳಗಡೆ ಕುತ್ಕೊಂಡಿರುತ್ತೆ ಚಿತ್ತ. ಈ ಚಿತ್ತ ಚಾಂಚಲ್ಯವನ್ನ ಈ ದಶಕಂಠ ಅಂದ್ರೆ ಬರೇ ಆಲೋಚನೆಗಳು ಮಾಡ್ತಾ ಏನ್ ಒಳಗ ಚಿತ್ತ ಚಾಂಚಲ್ಯ, ಚಿತ್ತ ಯಾವಾಗ್ಲೂ ಚಂಚಲ ರೀತಿನ ಹಾರಾಡ್ತಾ ಇರುತ್ತೋ ಆ ರೀತಿನಲ್ಲಿದ್ದವನು ದಶಕಂಠ. ದಶ ಹತ್ತು ತಲೆಗಳನ್ನ ರಾವಣ ಅಂತ ಕರೀತಾರಲ್ಲ ಹಂಗೆ. ಅಂತ ಅವರೆಲ್ಲ ಏನಾಗ್ತಾರೆ ಅಂದ್ರೆ ಚರಿತ್ರಹೀನರಾಗುತ್ತೆ ಅಂತ ಹೇಳ್ತಾರಂತೆ. ದಶಕಂಠನನ್ನ ತೋರ್ಸಿ ಹೇಳೋದು, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲಾ ಕಡೆ ಓದ್ತಾ ಇದ್ರೆ, ಹರಿದಾಡ್ತಾ ಇದ್ರೆ ಅದನ್ನ ತಂದು ಇಟ್ಕೋಬೇಕಲ್ವಾ, ಅದು ಚರಿತ್ರಹೀನರಾಗ್ತಾರೆ ಅಂತ ಹೇಳೋದಕ್ಕೆ ಒಂದು ಸೂಚಕ ಸೂಚನೆ ಅದು. ರಾಮ, ಸೀತಾ, ದಶಕಂಠ. ಅಯೋಧ್ಯ ಅಂತ ಕರೀತಾರೆ. ಯೋಧ್ಯ, ಯೋ ಯುದ್ಧ, ಯುದ್ಧ ಮಾಡಿದ್ರೆ ಗೆಲ್ಲದು, ಯುದ್ಧ ಮಾಡಿದ್ರೆ ಗೆಲ್ಬೇಕಲ್ಲ. ಅಯೋಧ್ಯ ಅಂದ್ರೆ ಎಷ್ಟು ಯುದ್ಧ ಮಾಡಿದ್ರು ಗೆಲ್ಲಕ್ ಆಗಲ್ಲ, ಅದನ್ನ ಅಯೋಧ್ಯ ಅಂತ ಕರೀತಾರೆ.
ಈ ದೇಹ ಎಷ್ಟು ನೀನ್ ಯುದ್ಧ ಮಾಡು, ಈ ದೇಹವನ್ನು ಉಳಿಸ್ಕೊಳಕ್ ಆಗಲ್ಲ, ಯಾವತ್ತೂ ಒಂದ್ ದಿವ್ಸ ಹೋಗು, ಹೌದಲ್ಲ? ಅಂದ್ರೆ ಅಯೋಧ್ಯೆ ಅಂದ್ರೆ ಈ ದೇಹಕ್ಕೆ ಅಯೋಧ್ಯೆ ಅಂತ ಕರೀತಾರೆ. ಇದನ್ನ ಪರಿಪಾಲನೆ ಮಾಡೋರು ದಶರಥ. ದಶ ಅಂದ್ರೆ ಮತ್ತೆ ದಶ ರಥ, ರಥ ರಥವನ್ನ ಇಟ್ಕೊಂಡವ್ರು. ಈ ಇದೇ ರಥ ದೇಹ. ದಶ ಅಂದ್ರೆ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಕೈಗಳು, ಕಾಲುಗಳು, ಹೌದಲ್ವೇ? ಆಮೇಲೆ ಜನನೇಂದ್ರಿಯಗಳು, ಗುದದ್ವಾರ, ಬಾಯಿ, ಇವೆಲ್ಲ ಕರ್ಮೇಂದ್ರಿಯ. ಜ್ಞಾನೇಂದ್ರಿಯ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇದೆಲ್ಲ ಜ್ಞಾನೇಂದ್ರಿಯ. ಅಯೋಧ್ಯಕ್ಕೆ ಪರಿಪಾಲನೆ ಮಾಡೋನ್ ಯಾರು? ದಶರಥ. ಇವೆಲ್ಲ ಇರುತ್ತೆ ಈ ಶರೀರದಲ್ಲಿ. ಇವೆ, ಇವಿದ್ರೇನೆ ಕೆಲಸ ಮಾಡೋದು. ಇದ್ರಲ್ಲಿ ರಾಮ ಇರ್ಬೇಕು. ರಾಮ ಇಲ್ಲ ಅಂದ್ರೆ ಇದು ಶವ. ರಾಮ ಇರ್ಬೇಕು, ಸೀತೆ ಇರ್ಬೇಕು. ರಾಮ ಸೀತೆಯನ್ನ ಒಂದು ಮಾಡೋದು ಹನುಮ, ಪವನ ಪುತ್ರ ಹನುಮಂತ. ಈ ರೀತಿ ಒಂದೊಂದು ಹೆಸರನ್ನ ನಾವು ತಿಳ್ಕೊಂತ ಹೋದ್ರೆ, ಅದರ ಮೀನಿಂಗ್ ತಿಳ್ಕೊಂತ ಹೋದ್ರೆ ಎಷ್ಟೊಂದಿರುತ್ತೆ. ಮತ್ತೊಂದ್ಸತಿ ಅದ್ರ ಟಾಪಿಕ್ ತಗೊಂಡ್ ಬರೋಣ. ಪತ್ರೀಜಿ ಎಷ್ಟು ವಿಷಯಗಳು ಹೇಳಿದ್ದಾರೆ, ಆ ವಿಷಯಗಳೆಲ್ಲ ತಿಳ್ಕೊಳ್ಳೋಣ. ಇವತ್ ನಾವು ಮಾನವತ್ವ, ಮಾಧವತ್ವ ಮತ್ತೆ ವಾಯುಪುತ್ರ ಅಂದ್ರೆ ಪ್ರತಿಕ್ಷಣ ಶ್ವಾಸದ ಮೇಲೆ ಗಮನ ಇಡೋದು. ಆತ್ಮ ರಾಮನೊಂದಿಗೆ ಅನುಸಂಧಾನ ಆದಾಗ ಸೀತೆ ಅನ್ನುವ ವಿಶ್ವಶಕ್ತಿಯ ಜಾಡನ್ನ ಬೆಳಕಿಗೆ ತಂದು ಆತ್ಮಶಕ್ತಿಯನ್ನ ಹೆಚ್ಚಿ ಶಕ್ತಿಶಾಲಿಯನ್ನಾಗಿ ಮಾಡೋದನ್ನೋದು ಗ್ರಹಿಸ್ಬೇಕು. ವಿಭೀಷಣ ಅಂದ್ರೆ ಏನು? ವಿವೇಕದೊಂದಿಗೆ ಭೀಷಣ, ವಿಭೀಷಣ, ವಿವೇಕದೊಂದಿಗೆ ಯುಕ್ತಾಯುಕ್ತಗಳನ್ನ ವಿವೇಕದೊಂದಿಗೆ ಯುಕ್ತಾಯುಕ್ತಗಳನ್ನ ವಿಚಾರಿಸಿ ದುರ್ಬುದ್ಧಿ ಅನ್ನುವ ರಾವಣನಿಂದ ಬೇರ್ಪಟ್ಟು, ನೋಡಿ ಸುಬುದ್ಧಿ ದುರ್ಬುದ್ಧಿ, ದುರ್ಬುದ್ಧಿ ಅನ್ನುವ ರಾವಣನಿಂದ ಬೇರ್ಪಟ್ಟು ಸದ್ಬುದ್ಧಿ ಅನ್ನುವ ರಾಮನೊಂದಿಗೆ ಸೇರಿದವನು ಅವ ಅನು ಎಂದು ಅರ್ಥ. ನೋಡಿ ವಿಭೀಷಣ ವಿಶೇಷವಾದ ಬುದ್ಧಿ ಅಂದ್ರೆ ವಿಚಕ್ಷಣ, ವಿವೇಕದೊಂದಿಗೆ ಕೂಡಿರೋದು.
ದುರ್ಬುದ್ಧಿನ ಬಿಟ್ಟಿ ಸದ್ಬುದ್ಧಿಯೊಂದಿಗೆ ರಾಮನೊಂದಿಗೆ ಸೇರಿದವನು. ಎಷ್ಟು ಚೆನ್ನಾಗಪ್ಪ, ಇಷ್ಟು ನೀಟಾಗಿ ಗುರುಗಳದೊಂದು ಕೇಳ್ತಾ ಇದ್ರೆ ಇಷ್ಟು ಸರಳವಾಗಿ ಹೇಳ್ತಾರಲ್ವಾ ಅಂತ. ಪತ್ರಿಜೀವೇ ಸರಳ. ದಶರಥನು ಅಂದರೆ ಆ ನಾವ್ ಹೇಳಿದ್ದೆ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು ಉಳ್ಳ ರಥ. ಅಂದರೆ ದೇಹವನ್ನ ಸರಿಯಾದ ಮಾರ್ಗದಲ್ಲಿ ಪ್ರಯಾಣ ಮಾಡಿಸ್ತಕ್ಕಂಥ ಜ್ಞಾನಿ ಎಂದು ಅರ್ಥ. ಸರಿಯಾದ ಮಾರ್ಗದಲ್ಲಿ ಪ್ರಯಾಣ ಮಾಡುವವನನ್ನ ಅಂತ ಜ್ಞಾನಿ ಎಂದು ಅರ್ಥ ದಶರಥ. ಅವನಿಗೆ ಮೂವರು ಹೆಂಡತಿಗಳು. ಕೌಸಲ್ಯ, ಕೌಸಲ್ಯ ಅಂದ್ರೆ ಸತ್ವಗುಣಕ್ಕೆ ಪ್ರತೀಕ, ಕುಶಲತೆ, ಕುಶಲ, ಆಕೆ ಕುಶಲ ಚೆನ್ನಾಗಿರ್ಬೇಕು ಅಂತ ಸತ್ವಗುಣದಲ್ಲಿದ್ರೇನೆ ಚೆನ್ನಾಗಿ. ಕೈಕೇಯಿ, ಕೈಕೇಯಿ ಅಂದ್ರೆ ರಜೋಗುಣಕ್ಕೆ ಪ್ರತೀಕ. ಮತ್ತು ಸುಮಿತ್ರ, ಸುಮಿತ್ರ ತಮೋಗುಣಕ್ಕೆ ಪ್ರತೀಕ. ಯಾಕೋ ಉಲ್ಟಾ ಅನ್ಸ್ತು. ಕೈಕೇಯಿ ಕೈಕೇಯಿ ಆಗಿರ್ಬೇಕಲ್ವೇ? ತಮೋಗುಣ, ಸುಮಿತ್ರ ರಜೋಗುಣ. ಅಂದ್ರೆ ಇದು ಉಲ್ಟಾ ಬರ್ತಿದ್ದಾರೆ, ಸರಿ. ಒಟ್ಟ ಕೈಕೇಯಿ ರಜೋಗುಣ, ಸುಮಿತ್ರ ತಮೋಗುಣಕ್ಕೆ ಪ್ರತೀಕರು ಅಂತ ಇಲ್ಲಿ ಹೇಳೋದು. ಸುಮಿತ್ರ ಯಾವಾಗ್ಲೂ ಮಧ್ಯದಲ್ಲಿ ಇರ್ತಾಳೆ, ಆ ಕಡೆಯವ್ರಿಗೂ ಮಾಡ್ತಾಳೆ, ಈ ಕಡೆಯವ್ರಿಗೂ ಮಾಡ್ತಾಳೆ. ಇದೇ ನಿಜವಾದ ಆಧ್ಯಾತ್ಮಿಕ ರಾಮಾಯಣ. ಈ ಆಧ್ಯಾತ್ಮಿಕ ರಾಮಾಯಣ ತತ್ವ ನಮಗೆ ಅರ್ಥವಾಗಬೇಕು ಎಂದರೆ ಧ್ಯಾನ ಮಾಡಿ ನಮ್ಮ ಅಂತರಂಗದ ಒಳಗಡೆಗೆ ಪ್ರಯಾಣ ಮಾಡಬೇಕಾದ. ನಮ್ಗೆ ಈ ರಾಮಾಯಣ ಅರ್ಥ ಆಗ್ಬೇಕಂದ್ರೆ ಧ್ಯಾನ ಮಾಡ್ಬೇಕು, ನಮ್ಮ ಅಂತರಂಗದೊಳಗಡೆ ಪ್ರಯಾಣ ಮಾಡ್ಬೇಕು. ಅವಾಗ ಪ್ರಾಕ್ಟಿಕಲ್. ಸುಮ್ನೆ ಕೇಳ್ತೀವಿ ತಿಳ್ಕೊಂತೀವಿ ಅಂದ್ರೆ ಆ ಚೆನ್ನಾಗಿದೆ ಚೆನ್ನಾಗಿದೆ, ಮತ್ತೊಂದ್ಸತಿ ಕೇಳಿದಾಗ ನಮ್ಗೂ ಬರ್ತಾರಲ್ಲ. ಆಗ ಧ್ಯಾನ ಮಾಡಿ ನಮ್ಮ ಅಂತರಂಗದೊಳಗಡೆ ಪ್ರಯಾಣ ಮಾಡ್ದಾಗ್ಲೇ, ಈ ವಿಶ್ವಶಕ್ತಿ ಆವಾಹನೆ ಮಾಡ್ಕೊಂಡಾಗ್ಲೇ ನಾವು ಶಕ್ತಿವಂತರನ್ನೋದು ಆಗ ಆಗದು. ಕರ್ಮೇಂದ್ರಿಯ ಜ್ಞಾನದೊಂದಿಗೆ ಮತ್ತು ಪಂಚೇಂದ್ರಿಯ ಜ್ಞಾನದೊಂದಿಗೆ ತ್ರಿಗುಣಾತೀತರಾಗಿ ಬದಲಾಗಬೇಕಾಗಿರದೆ ಕರ್ಮೇಂದ್ರಿಯ ಜ್ಞಾನದೊಂದಿಗೆ ಮತ್ತು ಪಂಚೇಂದ್ರಿಯ ಜ್ಞಾನದೊಂದಿಗೆ ತ್ರಿಗುಣಾತೀತರಂತೆ ನಾವು ಬದಲಾಗಬೇಕಾ. ಚಂಚಲವಾದ ಮನಸ್ಸನ್ನು ನಾಭಿ ಸ್ಥಾನದ ಹತ್ತಿರ, ಚಂಚಲವಾದ ಮನಸ್ಸನ್ನ ನಾಭಿಸ್ಥಾನ ಹೆಂಗೆ ನಾಭಿಸ್ಥಾನದ ಹತ್ತಿರ ಭೇದಿಸಿ ನಮ್ಮ ಕೆಳಗಿನ ಚ ಸ್ಥಾನ ಚಕ್ರಗಳೆಲ್ಲ ನಮ್ಮ ಈ ಕೆಳಗಿನ ಸ್ಥಾನದ ಚಕ್ರಗಳನ್ನೋದು ಮೂಲಾಧಾರ ಸ್ವಾಧಿಷ್ಠಾನ ಏನಿರುತ್ತೆ ಮಣಿಪೂರಕ ಚಕ್ರ, ಹಿಂಗೆ ಭೇದಿಸ್ಕೊಂಡು ಹಿಂಗೆ ಎನರ್ಜಿ ಬರ್ಬೇಕು. ಎನರ್ಜಿ ಹಿಂಗೆ ಹೆಂಗೋಗುತ್ತೆ ಮತ್ತೆ ಹಿಂಗೆ ಬರುತ್ತೆ. ಚಂಚಲವಾದ ಮನಸ್ಸನ್ನು ನಾಭಿಸ್ಥಾನದ ಹತ್ತಿರ ಭೇದಿಸಿ ಕೆಳಗಿನ ಸ್ಥಾನದ ಚಕ್ರಗಳಿಂದ ದಾಟಿ ಮೇಲ್ಭಾಗ ಮೇಲಿನ ಚಕ್ರಗಳ ಸ್ಥಾಯಿಗೆ ಪ್ರಯಾಣ ಮಾಡುವ ಮೋಕ್ಷವನ್ನ ನಾವು ಹೊಂದಬೇಕಾಗುತ್ತದೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಎಷ್ಟು ಮಾನವರು ಮಾಧವರು, ಮಾನವತ್ವ ಮಾಧವತ್ವ ಯಾವಾಗ ನಾವು ಇಲ್ಲಿ ತಿಳ್ಕೊಂತೀವಿ, ನಾವೊಂದು ದೇಹ ಅಲ್ಲ, ದೇಹದಲ್ಲಿ ವಾಸ ಮಾಡ್ತಾ ಇರೋನು, ಇದು ಶವ ಆಗತ್ತೆ ಅಂತ ತಿಳ್ಕೊಂತೀವಿ. ಉಸಿರಿನ ಮೇಲೆ ಗಮನ ಇಡ್ಬೇಕು. ಮತ್ತೆ ಈ ಶ್ವಾಸ ಮೂಲಂ ಇದಂ ಜಗತ್, ಈ ಭೂಮಿ ಮೇಲೆ ಪ್ರತಿಯೊಂದಕ್ಕೂನು ಶ್ವಾಸ ಇದೆ. ಕಲ್ಲು ಮಣ್ಣು ಗಿಡ ಎಲ್ಲವೂ ಶ್ವಾಸಿಸ್ತಾ ಇರುತ್ತೆ. ಅದ ಜಡ ಪದಾರ್ಥ, ಜೀವ ಜಡದ ರೀತಿನಲ್ಲಿ, ಇಲ್ಲಿ ಕದಲಿಕೆಯ ರೀತಿನಲ್ಲಿ ಇದು ರಕ್ತ ಮಾಂಸಗಳಿಂದ ಕೂಡಿರುತ್ತೆ. ಮಾನವ ದೇಹ ಅನ್ನೋದು ಒಂದು ಪ್ರಾಣಿ ದೇಹನೇ, ಪರಿಣಾಮ ಕ್ರಮದಲ್ಲಿ ಇದು ಮಾನವನಾಗಿ. ಅದಕ್ಕೂ ಮುಂಚೆ ಇದು ಇದು ಜಂತು ಪ್ರಾಣಿ, ಪ್ರಾಣಿಗಳನ್ನ ಪ್ರಾಣಿಗಳಂತ ಕರೆಯೋದು ಅದಕ್ಕೆ. ಮಾನವನು ಸಹ ಪ್ರಾಣಿನೇ. ಅದಕ್ಕೆ ಕಲ್ಲುಗಳಲ್ಲಿ ಆತ್ಮ ಮೊದಲ ಜನ್ಮಗಳು ತಗೊಂಡು ಕಲ್ಲುಗಳಿಗೆ ಆಧಾರ, ಕಲ್ಲುಗಳನ್ನೇ ಆಧಾರ ಮಾಡ್ಕೊಂಡು ಮರಗಿಡಗಳು ನೋಡಿ, ಎಲ್ಲೆಲ್ಲೋ ಕಲ್ಬಂಡೆಗಳ ಮೇಲೆ ಎಲ್ಲ ಬೆಟ್ಟ ಗುಡ್ಡಗಳ ಮೇಲೆಲ್ಲ ಮರಗಿಡಗಳು ಬೆಳೆದು ಹೆಂಗ್ ಬೆಳೆಯುತ್ತೆ. ಮತ್ತೆ ಕಲ್ಲುಗಳನ್ನ ಆಧಾರ ಮಾಡ್ಕೊಂಡು ಮರಗಿಡಗಳು ಬೆಳೆಯುತ್ತೆ, ಮರ ಗಿಡಗಳನ್ನ ಆಧಾರ ಮಾಡ್ಕೊಂಡು ಜಂತು ಪ್ರಾಣಿಗಳನ್ನ ಬೆಳೆಯುತ್ತೆ. ಅದೇ ತರ ಪ್ರಾಣಿನೇ ಇದು ಉನ್ನತವಾಗಿರೋ ಮಾನವ ಆತ್ಮ. ಈ ಮಾನವ ಮಾಧವ, ಮಾಧವ ಮಾನವನಾಗಿ ಇಲ್ಲಿ ಕೆಳಗಡೆ ಬಂದ ಕೂಡ್ಲೆ ಇವನು ಸಹಜ ಮಾನವನ್ ರೀತಿಯಂತೆನೆ ವರ್ತಿಸ್ತಾ ಇರ್ತಾನೆ. ಹಂಗಾಗಿ ನಾವು ಮಾನವರಾಗಿದ್ರು ಸಹಿತ ಮಾಧವತ್ವವನ್ನ ತಿಳ್ಕೊಬೇಕಂದ್ರೆ ಧ್ಯಾನ ಮಾಡ್ಬೇಕು. ಧ್ಯಾನ ಮಾಡಿದ್ರೇನೆ ಮಾನವ ಮಾಧವನಾಗ್ತಾನೆ. ಮಾಧವ ಅಂತ ತಿಳ್ಕೊಂಡ ಮೇಲೆ ಮಾನವನಂತೆ ಜೀವನ ಮಾಡ್ತಾನೆ. ಮಾನವ ಅಂದ್ರೆ ಕಾಮನ್ ಸೆನ್ಸ್, ಮಾಂಸ ಭಕ್ಷಣೆ ಮಾಡದೇ ಇರೋದು, ಇತರ ಜೀವಿಗಳನ್ನ ಪ್ರೇಮಿಸಿ. ಎಸ್ ಮಾಸ್ಟರ್ಸ್, ಇಲ್ಲಿಗೆ ಮುಗಿಸೋಣ. ಬಹಳ ಅತ್ಯದ್ಭುತವಾಗಿರ್ತಕ್ಕಂಥ ಕಾನ್ಸೆಪ್ಟ್ ಅನ್ನ ನಮಗ ಕೊಟ್ಟು ಹೇಳೋ ಹಾಗೆ ಮಾಡಿದ್ದಕ್ಕೆ PATRIJI DHYANA TARANGA channel ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಮಹೇಶ ಧನ್ಯವಾದ ಈ ಅವಕಾಶ ಕೊಟ್ಟಿದ್ದಕ್ಕೆ.
Okay, thank you madam. ತುಂಬಾ ಅದ್ಭುತವಾಗಿ ಮಾನವತ್ವ ಮತ್ತೆ ಮಾಧವ ಪತ್ರೀಜಿ ಧ್ಯಾನ.
ಮಾಸ್ಟರ್ಸ್ ಯಾರಾದ್ರೂ ಮಾತಾಡಂಗಿದ್ರೆ ಮಾತಾಡ್ರಿ.
ಮಾಸ್ಟರ್ಸ್ ಯಾರಾದ್ರೂ ಮಾತಾಡ್ತೀರಾ ಮಾತಾಡ್ತೀರಾ?
ಯಾರು ಮಾತಾಡಿಲ್ಲ ಅಂದ್ರೆ ಎಂಡ್ ಮಾಡೋಣ.
ಹೇಮಾ ಅವರು ತುಂಬಾ ಅದ್ಭುತವಾಗಿ ಹೇಳಿದ್ರು ಮಾಧವತ್ವದ ಮಾನವತ್ವದ ಕಡೆಗೆ. ಹಾ, ತುಂಬಾ ಅದ್ಭುತವಾಗಿದೆ ಮೇಡಮ್ ಕ್ಲಾಸ್.
ಹ್ಮ್
ಧನ್ಯವಾದಗಳು madam.
Yes, thank.
Okay madam, thank you madam. ಇದೇ ರೀತಿ ಬರ್ತಾ ಇರಿ ಈ ಒಂದು ವೇದಿಕೆಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹಾ.
ಪತ್ರೀಜಿ ಧ್ಯಾನ ತರಂಗ ವತಿಯಿಂದ ಆ, ಮತ್ತೊಮ್ಮೆ ತುಂಬಾ ಹೃದಯದ ಧನ್ಯವಾದಗಳು ಮೇಡಮ್.
ಹ್ಮ್ ನಾನೇ ಫೋನ್ ಮಾಡ್ತೀನಿ ನಿಮ್ಗೆ. ಇನ್ನ ಕಾನ್ಸೆಪ್ಟ್ಸ್ ಹೇಳೋಣ.
Okay madam.
End ಮಾಡ್ತೀಯಾ?